ಸ್ನೇಹಿತರೆ ನಮಸ್ತೆ. ಏನು ಮಾದನಾಯಕನಹಳ್ಳಿ ಬೇಕರಿ ಪ್ರಕರಣ ಆಗಿತ್ತು, ಗಲಾಟೆ ಪ್ರಕರಣ ಆಗಿತ್ತು. ಇದೀಗ ಆ, ಪೊಲೀಸ್ ಇಲಾಖೆಯಿಂದ ನಮಗೆ <clears throat> ಸುದ್ದಿ ಬಂದಿದೆ. ಆ, ಹಲ್ಲೆ ಮಾಡಿದ ವ್ಯಕ್ತಿ ಆ, ಏನು ಆನಂದ್ ಅಂತ ಇದ್ದ, ಅವನ್ನ ಈಗಷ್ಟೇ ಪೊಲೀಸ್ನವರು ಎಡೆಮುರಿ ಕಟ್ಟಿದ್ದಾರೆ, ಅವನ್ನ ಬಂಧಿಸಿದ್ದಾರೆ ಅಂತ ಸುದ್ದಿ ಬಂದಿದೆ. ಇದಕ್ಕೆ ಸಹಕರಿಸಿದಂಥ ಎಲ್ಲ ನಮ್ಮ ಮಾಧ್ಯಮ ಮಿತ್ರ ಮಾಧ್ಯಮ ಮಿತ್ರರಾಗಿರ್ಬೋದು, ಹೋರಾಟಗಾರರಾಗಿರ್ಬೋದು, ಉದ್ಯಮಿಗಳಾಗಿರ್ಬೋದು, ಕಾರ್ಮಿಕರಾಗಿರ್ಬೋದು, ಎಲ್ರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳನ್ನ ಹೇಳ್ತೀನಿ. ಇದೇ ರೀತಿ ಎಲ್ಲರೂ ಕೂಡ ಒಗ್ಗಟ್ಟಾಗಿರೋಣ. ಆ, ನಮ್ಮ ಒಗ್ಗಟ್ಟನ್ನು ಯಾರು ಕೂಡ ಆ, ಆ, ಬೇರೆ ಮಾಡಬಾರ್ದು. ನಾವು ಒಗ್ಗಟ್ಟಾಗಿದ್ದರೆ ಇಂಥ ಪ್ರಕರಣಗಳು ಮಾಡ ನಡೆಯಲ್ಲ. ನಾವು ಇವತ್ತ ನಮ್ಮ ಈ ಒಗ್ಗಟ್ಟಿನ ಫಲನೇ ಇಷ್ಟು ಬೇಗ ಅವನ್ನ ಹುಡುಕಿ ಅರೆಸ್ಟ್ ಮಾಡಿದ್ದಾರೆ. ಈಗ ಜಸ್ಟ್ ಪೊಲೀಸ್ ಸ್ಟೇಷನಿಂದ ಫೋನ್ ಬಂದಿದೆ, ಅವನನ್ನು ಅರೆಸ್ಟ್ ಮಾಡಿದ್ದೀವಿ ಅಂತ ಹೇಳಿದ್ದಾರೆ. ಇದಕ್ಕೆ ಸಹಕರಿಸಿದ ಎಲ್ರಿಗೂ ಕೂಡ ಆ, ತುಂಬ ಹೃದಯದ ಧನ್ಯವಾದಗಳು. ನಾನು ಆ, ಈ ಪ್ರಕರಣದಲ್ಲಿ ತುಂಬ ಒಂದು ಆ, ಅಭಿನಂದನೆ ಸಲ್ಲಿಸೋದು ನಮ್ಮ ಡಾಕ್ಟರ್ ರವಿ ಶೆಟ್ಟಿ ಬೈಂದೂರ್ ಹಾಗೂ ನಮ್ಮ ಆ, ಸಂದೀಪ್ ಶೆಟ್ಟಿ ಹೆಗ್ಗದ್ದೆ, ಸಂದೀಪ್ ಕೊಡ್ಲಾಡಿ ಹಾಗೂ ಆ, ಉಮೇಶ್ ಶೆಟ್ಟಿ ಮ ಮಂದಾರ್ತಿಯವರು, ಹಾಗೆ ಸಾಕಷ್ಟು ಉದ್ಯಮಿಗಳು ಬಂದಿದ್ರಿ. ತಮಗೆಲ್ಲರೂ ಕೂಡ ಆ, ತುಂಬ ಹೃದಯದ ಧನ್ಯವಾದಗಳನ್ನ ಹೇಳಕ್ಕೆ ಇಷ್ಟಪಡ್ತೀನಿ.